ಫ್ರೆಂಡ್ಸ್, ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಆದರೆ ಹಾಡನ್ನು ಹಾಡ್ತೀನಿ. ಆ ಹಾಡೇನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದರಲ್ಲೇನಾದ್ರು ತಪ್ಪಿದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಹಾಡನ್ನು ಹಾಡ್ತೀನಿ. ಯಾವ ಹಾಡಂದರೆ ಅವನೇ ನನ್ನ ಗಂಡ ಫಿಲಮ್ದು ಹಸಿರು ಗಾಜಿನ ಬಳೆಗಳೇ. ಹಸಿರು ಗಾಜಿನ ಬಳೆಗಳೇ, ಶ್ರೀಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀಗಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ನಿಮದಮ. ಹಸಿರು ಗಾಜಿನ ಬಳೆಗಳೇ, ಶ್ರೀಕುಲದ ಶುಭ ಸ್ವರಗಳೇ, ನೀ ಗಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ಎನದಮ. ಹಸಿರು ಗಾಜಿನ ಬಳೆಗಳೇ, ತೊಟ್ಟಿಲಿನ ಕೂಸಿಗೆ ದೃಷ್ಟಿ ಇದು ತಾನೇ, ಮದುವೆಯ ವಯಸ್ಸಿಗೆ ಒಡವೆ ಇದು ತಾನೇ, ಕಾಮನ ಬಿಲ್ಲಿಗೂ ಇದರ ಸಾಟಿ ನಿಲ್ಲದು, ಋಷಿಗಳ ಸಂಯಮ ಇದರ ಮುಂದೆ ನಿಲ್ಲದು. ಶ್ರೀಕುಲದ ಸೌಭಾಗ್ಯವೇ ನಿಮ್ಮ ರೂಪವು. ಲಾಲ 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 ಲಾಲ. ಹಸಿರು ಗಾಜಿನ ಬಳೆಗಳೇ, ಶ್ರೀಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀ ಗಲ್ಲೆಂದರೆ, ಸಂಗೀತವೇ ಋತುಗಳ ಜೊತೆಯಲ್ಲಿ ಬದುಕು ನಡೆವಾಗ, ಬದುಕಿನ ನೆರಳಲ್ಲಿ ಹೆಣ್ಣು ನಡೆವಾಗ, ಪ್ರೇಮದ ಪ್ರಣಯದ ನಡುವೆ ನಿನ್ನ ನಗುತ್ತಾನೆ, ಸಾವಿನ ನೋವಿನ ನಡುವೆ ನಿನ್ನ ಅಳುವಿದೆ. ಶ್ರೀಕುಲದ ಸೌಭಾಗ್ಯವೇ ನಿಮ್ಮ ರೂಪವು. ಲಾಲ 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 ಲ. ಹಸಿರು ಗಾಜಿನ ಬಳೆಗಳೇ, ಶ್ರೀಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀ ಗಲ್ಲೆಂದರೆ, ಸಂಗೀತವೇ ನಿಲ್ಲದ ಗಾನ ಏನದಮ. ಹಸಿರು ಗಾಜಿನ ಬಳೆಗಳೇ, ಶ್ರೀಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನೀ ಗಲ್ಲೆಂದರೆ, ಸಂಗೀತವೇ ಹಸಿರು ಗಾಜಿನ ಬಳೆಗಳೇ. ಲಲ ಲಾಲ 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 ಲಲ ಲಾಲ ಲಾಲ ಲಾಲ. ಈ ವಿಡಿಯೋ ಇಷ್ಟ ಆದರೆ, ಈ ಹಾಡು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪಿದರೆ ಕ್ಷಮೆ ಇರಲಿ. Thank you friends, support ಮಾಡಿ. Thank you.